ಆತ್ಮೀಯ ವಿದ್ಯಾರ್ಥಿಗಳೇ ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಪರೀಕ್ಷೆ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗಾಗಿ ಕನ್ನಡ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈಗ ಬಿಡಿಸ್ತಾ ಹೋಗೋಣ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮೊದಲನೇ ಪ್ರಶ್ನೆ ನೋಡ್ರಿ ಈ ಥರ ಇವುಗಳಲ್ಲಿ ಒಂದು ಅವರ್ಗೀಯ ವ್ಯಂಜನವಾಗಿದೆ ಇಲ್ಲಿ ಚ ಆಪ್ಷನ್ ಬಿ ವ ಸಿ ನ ಡಿ ಧ ಅಂತ ಇದೆ ನಿಮ್ಗೆ ಗೊತ್ತಿದೆ ಚ ಮತ್ತು ಇದು ಛ ಇದು ವರ್ಗೀಯ ವ್ಯಂಜನಗಳಿಗೆ ಬರುವಂಥದ್ದು ಣ ಇದು ಅನುನಾಸಿಕ ಅಕ್ಷರ ಹಾಗೆ ಧ ಅನ್ನೋದು ಮಹಾಪ್ರಾಣ ಅಕ್ಷರ ಇಲ್ಲಿ ವ ಅನ್ನೋದೇನಾಗಿರ್ತದೆ ಇಲ್ಲಿ ಅವರ್ಗೀಯ ವ್ಯಂಜನಗಳಾಗಿದೆ ಅಂದರೆ ಅವರ್ಗೀಯ ವ್ಯಂಜನಗಳು ಒಂಬತ್ತು ಅದರೊಳಗೆ ಈ ವ ಕೂಡ ಹೌದು ಹಾಗಾದರೆ ಈ ಒಂದನೇ ಪ್ರಶ್ನೆಗೆ ಆಪ್ಷನ್ ಯಾವುದು ಆಪ್ಷನ್ ಬಿ ಸರಿಯಾದ ಉತ್ತರ ನೆಕ್ಸ್ಟ್ ನೋಡಿ ದ್ವಿರುಕ್ತಿಯನ್ನು ಆರಿಸಿ ಅಂತ ಕೊಟ್ಟಿದ್ದಾರೆ ಆಚಾರ ವಿಚಾರ ಕಪ್ಪ ಕಾಣಿಕೆ ಕಾಳು ಕಡಿ ಬಟ್ಟ ಬಯಲು ಎಲ್ಲಿ ನೋಡಿ ದ್ವಿರುಕ್ತಿ ಅಂತ ತಂದರೆ ದ್ವಿ ಅಂತಂದರೆ ಎರಡು ಅಂತ ಅರ್ಥ ಅಂದರೆ ಎರಡು ಸಲ ಉಚ್ಚಾರಣೆ ಮಾಡಿ ಮಾಡುವುದು ಅಥವಾ ಎರಡು ಸಲ ಹೇಳುವುದು ಅಂತ ಅರ್ಥನ ಅರ್ಥ ಮಾಡ್ಕೋಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ ಇಲ್ಲಿ ಆಚಾರ ವಿಚಾರ ಕಪ್ಪ ಕಾಣಿಕೆ ಕಾಳು ಕಡಿ ಇವಾಗ ಏನಾಗಿದ್ದಾವೆ ಜೋಡು ನೋಡಿಗಳಿಗೆ ಉದಾಹರಣೆಗಳು ಆಗ್ತವೆ ಹಾಗಿದ್ರೆ ಬಯಲು ಪ್ಲಸ್ ಬಯಲು ಇಲ್ಲಿ ನಾವು ಬಟ್ಟ ಬಯಲನ್ನು ಬಿಡಿಸಿದಾಗ ನಾವು ಬಯಲು ಅದಿಕ್ ಬಯಲು ಅಂತ ತಿಳ್ತೀವಿ ಬಯಲು ಬಯಲು ಪ್ಲಸ್ ಬಯಲು ಹೌದಾ ಬಯಲು ಬಯಲು ಇದನ್ನು ನಾವು ಕೂಡಿಸ್ಬಾರ್ದಾಗ ಬಟ್ಟ ಬಯಲು ಅಂದರೆ ಇಲ್ಲಿ ಒಂದೇ ಶಬ್ದ ಎರಡು ಸಲ ಉಚ್ಚಾರಣೆ ಆಗ್ತಾಯಿದೆ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ ಬಟ್ಟ ಬಯಲು ಅನ್ನೋದಿಲ್ಲಿ ದ್ವಿರುತ್ತಿಯಾಗಿದೆ ಓಕೆ ನೆಕ್ಸ್ಟ್ ನೋಡಿ ಮೊಲೆಯ ಹಾಲೆಂತಂತೆ ಡ್ಯಾಶ್ ಬಾಯ್ಗೆ ಹೆಜ್ಜೇನು ಕಿರುಜೇನು ಸವಿಜೇನು ಹಾಲ್ ಜೇನು ಮೊಲೆಯ ಹಾಲೆಂತಂತೆ ಸವಿ ಜೇನು ಬಾಯ್ಗೆ ಆಪ್ಷನ್ ಸಿ ಸರಿಯಾದ ಉತ್ತರ ನೆಕ್ಸ್ಟ್ ನೋಡಿ ಘನತೆ ಎಂಬ ಪದದ ಮಹಾಪ್ರಾಣಾಕ್ಷರ ಯಾವುದು ಇಲ್ಲಿ ಘನತೆ ಅಂತ ಕೊಟ್ಟಿದ್ದಾರೆ ಇಲ್ಲಿ ಮಹಾಪ್ರಾಣಾಕ್ಷರ ಯಾವುದು ಘ ನ ತೆ ಪ ಇಲ್ಲಿ ಘ ಅನ್ನೋದೇನಾಗಿದೆ ಇಲ್ಲಿ ಮಹಾಪ್ರಾಣ ಅಕ್ಷರ ಆಗಿದೆ ಇದಕ್ಕೆ ಸಂಬಂಧಪಟ್ಟಾಗಿ ಇನ್ನೊಂದು ನೋಡಿರಿ ಸ ಮಹಾಪ್ರಾಣ ಯಾವುದು ಮಹಾಪ್ರಾಣ ಘ ಯಾವುದೊಂದು ಮಹಾಪ್ರಾಣ ಘ ಇದಾಯಿತು ಹೌದಾ ದೊಡ್ಡ ಘ ಆಯಿತು ಅಲ್ಪ ಪ್ರಾಣ ಘ ಯಾವುದು ಇದು ಅಲ್ಪ ಪ್ರಾಣ ಘ ನೆಕ್ಸ್ಟ್ ನೋಡಿ ಇದು ಮಹಾಪ್ರಾಣ ಘ ಹಾಗಾಗಿ ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ ಮಕ್ಕಳೇ ಓಕೆ ನೆಕ್ಸ್ಟ್ ನೋಡಿ ತರುಣಿ ಎಂಬ ಪದದ ಪುಲ್ಲಿಂಗ ರೂಪ ಯಾವುದು ತರು ತರುಣಿಯರು ತರುಣಿ ತರುಣ ತರುಣಿ ಎಂಬ ಪದದ ಪುಲ್ಲಿಂಗ ರೂಪ ನ ಕೇಳಿದ್ದಾರೆ ಆಪ್ಷನ್ ಡಿ ತರುಣಿ ತರುಣ ಸರಿಯಾದ ಉತ್ತರ ನೆಕ್ಸ್ಟ್ ನೋಡಿ ಉಪಾಯ ಪದದ ವಿರುದ್ಧಾರ್ಥಕ ಪದ ಅಪಾಯ ಉಪಾಯ ಪಾಯ ಆತಂಕ ಉಪಾಯ ಇದಕ್ಕೆ ವಿರುದ್ಧಾರ್ಥಕ ಪದ ಅಪಾಯ ಆಗ್ತದೆ ನೆಕ್ಸ್ಟ್ ನೋಡಿ ಶೋಷಣೆ ಎಂಬ ಪದದ ಸಮನಾರ್ಥಕ ಪದ ಯಾವುದು ಆರೈಕೆ ಹಿಂಸೆ ಆರೈಕೆ ಭಯ ಇಲ್ಲಿ ನೋಡಿ ಇದಕ್ಕೆ ಏಳನೇ ಪ್ರಶ್ನೆಗೆ ಆಪ್ಷನ್ ಬಿ ಶೋಷಣೆ ಅಂತಂದರೆ ಹಿಂಸೆ ಅನ್ನುವಂಥ ಒಂದು ಅರ್ಥನ ಕೊಡುವಂಥದ್ದು ಆಪ್ಷನ್ ಬಿ ಸರಿಯಾದ ಉತ್ತರ ನೆಕ್ಸ್ಟ್ ನೋಡಿ ಗುಂಪಿಗೆ ಸೇರದ ಪದ ಯಾವುದು ಬಾಳೆಹಣ್ಣು ಇಡ್ಲಿ ವಡೆ ದೋಸೆ ನೋಡಿ ಇದರೊಳಗೆ ಸಿಂಪಲ್ ಆಗಿ ನಾವು ಕಂಡುಹಿಡ್ಬೋದು ಇಡ್ಲಿ ವಡೆ ದೋಸೆ ಇವೆಲ್ಲ ಮಾಡಲಿಕ್ಕೆ ನಾವು ಏನು ಬೇಕು ಅಲ್ರಿ ಗ್ಯಾಸ್ ಬೇಕು ಇಂಧನ ಬೇಕು ಹೌದಾ ಆದರೆ ಬಾಳೆಹಣ್ಣು ಮಾಡಲಿಕ್ಕೆ ಅದು ಗಿಡದಿಂದ ಬೆಳೆಯುವಂಥದ್ದು ಹಾಗಾಗಿ ಎಂಟನೇ ಪ್ರಶ್ನೆಗೆ ಆಪ್ಷನ್ ಎ ಬಾಳೆಹಣ್ಣು ಇದು ಗುಂಪಿಗೆ ಸೇರದೇ ಇರುವಂಥದ್ದಾಗಿದೆ ಆಪ್ಷನ್ ಎ ಸರಿಯಾದ ಉತ್ತರ ನೆಕ್ಸ್ಟ್ ನೋಡಿ ಬಾಳೆ ಪ್ಲಸ್ ಅನ್ನು ಕೂಡಿಸಿ ಬಳೆಯಿರಿ ಬಳೆಯಿಂದ ಬಳೆಯು ಸಾರಿ ಬಳೆಯನ್ನು ಬಳೆಯಲಿ ಇಲ್ಲಿ ಬಾಳೆ ಆಗಿಂತಾಗಿದೆ ವಿದ್ಯಾರ್ಥಿಗಳು ಬಳೆ ಅಂತ ಆಗಬೇಕು ಏನಾ ಬಳೆ ಬಳೆ ಪ್ಲಸ್ ಅನ್ನು ಏನಾಗ್ತದೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಳೆಯನ್ನು ಬಳೆ ಪ್ಲಸ್ ಅನ್ನು ಬಳೆಯನ್ನು ಆಪ್ಷನ್ ಸಿ ಸರಿಯಾದ ಉತ್ತರ ನೆಕ್ಸ್ಟ್ ನೋಡಿ ಹಾಲು ಪಾಲು ಕಸ್ತೂರಿ ಡ್ಯಾಶ್ ಇದರ ತದ್ಭವ ರೂಪ ಏನು ಹಾಲು ಪಾಲು ಕಸ್ತೂರಿ ತುತ್ತೂರಿ ಪಿತ್ತೂರಿ ಸುತ್ತರಿ ಕತ್ತೂರಿ ಅಂತ ಇದೆ ಸರಿಯಾದ ಉತ್ತರ ಆಪ್ಷನ್ ಡಿ ಕತ್ತೂರಿ ಕಸ್ತೂರಿ ಕತ್ತೂರಿ ನೆಕ್ಸ್ಟ್ ನೋಡಿ ಪಕ್ಷಿಗಳು ಹಾರಿ ಬಂದವು ಈ ಸಾಲಿನಲ್ಲಿ ಚಿಹ್ನೆ ಯಾವುದು ಪೂರ್ಣ ವಿರಾಮ ಚಿಹ್ನೆ ಅಲ್ ಆವರಣ ಚಿಹ್ನೆ ಭಾವಸೂಚಕ ಚಿಹ್ನೆ ಉದ್ಧರಣ ಚಿಹ್ನೆ ಇಲ್ಲಿ ಬಂದವು ಅನ್ನುವಂಥ ಒಂದು ಇಲ್ಲಿ ಲಾಸ್ಟಿಗೆ ನೋಡಿ ಯಾವ ಚಿಹ್ನೆ ಇದೆ ಒಂದು ಅಲ್ಪ ಸಾರಿ ಪೂರ್ಣ ವಿರಾಮ ಚಿಹ್ನೆ ಇದೆ ಹಾಗಾದರೆ ಇಲ್ಲಿ ಒಂದು ವಾಕ್ಯದ ಕೊನೆಯಲ್ಲಿ ನಾವು ಯಾವ ಚಿಹ್ನೆ ಬಳಸ್ತೀವಿ ಪೂರ್ಣ ವಿರಾಮ ಚಿಹ್ನೆ ಬಳಸ್ತೀವಿ ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ ನೆಕ್ಸ್ಟ್ ನೋಡಿ ತಪ್ಪಿಲ್ಲದ ವಾಕ್ಯವನ್ನು ಆರಿಸಿ ಬರೆಯಿರಿ ಶಕ್ತಿಯ ಜೀವನದ ಜೀವಸಿದ ಹೊಳಗುಟ್ಟು ಶಕ್ತಿಯ ಶಾರಿದ ಒಳಗುಟ್ಟು ಶಕ್ತಿಯ ಜೀವನದ ರಟ್ಟು ಶಕ್ತಿಯ ಜೀವನದ ಒಳಗುಟ್ಟು ಅಂತ ಕೊಟ್ಟಿದ್ದಾರೆ ಇದಕ್ಕೆ ಸರಿಯಾದ ಉತ್ತರ ಶಕ್ತಿಯ ಜೀವನದ ಒಳಗುಟ್ಟು ಅನ್ನೋದು ಒಂದು ತಪ್ಪಿಲ್ಲದ ಒಂದು ವಾಕ್ಯ ಆಗ್ತದೆ ನೆಕ್ಸ್ಟ್ ನೋಡಿ ಸುನಾಮಿ ಚಂಡಮಾರುತ ಡ್ಯಾಶ್ ಅಪ್ಪಳಿಸಿತು ಭಯಂಕರ ಭಯಂಕರ ಭಯ ಭಯ ಪೆಡಬೇಡಿ ಸೊ ಈ ಒಂದು ಹದಿಮೂರನೇ ಪ್ರಶ್ನೆಗೆ ಉತ್ತರ ನೋಡೋದಾದ್ರೆ ಆಪ್ಷನ್ ಎ ಅಂದರೆ ಭಯಂಕರ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ ಆಗ್ತದೆ ಭಯಂಕರ ನೆಕ್ಸ್ಟ್ ನೋಡಿ ಪಾರ್ವತಿ ಪರಮೇಶ್ವರ ರತಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ ಮಧುಮಗ ಸುಂದರ ಮನ್ಮತ ಯುವಕ ಏನಾಗ್ತದೆ ಆಪ್ಷನ್ ಸಿ ಮನ್ಮಥ ರತಿ ಮನ್ಮಥ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಪಾರ್ವತಿ ಪರಮೇಶ್ವರ್ ಇರ್ತೀವಲ್ಲ ರತಿ ಮನ್ಮಥ ನೆಕ್ಸ್ಟ್ ನೋಡಿ ಇವುಗಳಲ್ಲಿ ಯಾವುದು ಅಲ್ಪ ಪ್ರಾಣವಲ್ಲ ಧ ಟ ಅಲ್ಪ ಪ್ರಾಣ ಅಕ್ಷರ ಇದರೊಳಗೆ ಯಾವುದು ಅಲ್ಲ ಅಂತ ಕೇಳಿದ್ದಾರೆ ಸರಿಯಾದ ಉತ್ತರ ಯಾವುದು ಆಪ್ಷನ್ ಎ ಇಲ್ಲಿ ಧ ಅನ್ನೋದು ಇಲ್ಲೇನಾಗ್ತದೆ ಮಹಾಪ್ರಾಣ ಅಕ್ಷರ ಆಗ್ತದೆ ನಿಮ್ಗೆ ಹಿಂದೆ ಹೇಳಿದಾಗೆ ಅಲ್ಪ ಪ್ರಾಣಗಳು ಹತ್ತು ಮಹಾಪ್ರಾಣಗಳು ಹತ್ತು ಅನುನಾಸಿಕ ಅಕ್ಷರಗಳು ಐದು ಇವು ಕನ್ನಡ ವರ್ಣಮಾಲಲ್ಲಿರುವಂಥ ಒಂದು ವರ್ಗೀಯ ವ್ಯಂಜನಗಳಂತ ವ್ಯಂಜನಗಳು ಇದರ ಬಗ್ಗೆ ನಿಮಗೆ ಈಗಾಗಲೇ ನಾನು ಸಾಕಷ್ಟು ಸಲ ನಿಮಗೆ ಸಹ ಹೇಳಿದ್ದೀನಿ ಸೊ ನೆಕ್ಸ್ಟ್ ನೋಡಿ ರಮ್ಯ ಕೆಂಪು ಲಂಗವನ್ನು ತೊಟ್ಟಿದ್ದಾಳೆ ಈ ವಾಕ್ಯದಲ್ಲಿರುವ ಗುಣ ವಿಶೇಷಣ ಯಾವುದು ಲಂಗ ತೊಟ್ಟಿದ್ದಾಳೆ ಕೆಂಪು ವರ್ಷಿಣಿ ಈ ಒಂದು ಹದಿನಾರನೇ ಪ್ರಶ್ನೆಗೆ ಆಪ್ಷನ್ ಸಿ ಕೆಂಪು ಅನ್ನೋದು ಸರಿಯಾದ ಉತ್ತರ ಆಗ್ತದೆ ಕೆಂಪು ಇನ್ನೊಂದು ಉದಾಹರಣೆ ಕೊಡಬೇಕಂದರೆ ನನ್ನ ಹತ್ತಿರ ಕಪ್ಪು ಪೆನ್ ಪೆನ್ನಿದೆ ಇಲ್ಲಿ ಕಪ್ಪು ಅನ್ನೋದೇನಾಗಿರ್ತದೆ ಅಲ್ಲಿ ವಿಶೇಷಣ ಆಗಿರ್ತದೆ ನೋಡಿ ವಿದ್ಯಾರ್ಥಿಗಳೇ ಈ ಗುಣ ಗುಣವಿಶೇಷಣಗಳ ಮೇಲೆ ಸಾಕಷ್ಟು ಸಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಹಾಗಾಗಿ ಇದಕ್ಕೆ ಈ ಒಂದು ಹದಿನಾರನೇ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತದೆ ನೆಕ್ಸ್ಟ್ ನೋಡಿ ನೆಕ್ಸ್ಟ್ ಕ್ವೆಶನ್ ಚತುರ್ಥಿ ವಿಭಕ್ತಿಗೆ ಈ ಕೆಳಗಿನವುಗಳಲ್ಲಿ ಒಂದು ಉದಾಹರಣೆ ಯಾವುದು ತಿಂಡಿ ಮಗುವಿಗೆ ಬಂದನು ಹೊದೆವನು ಇಲ್ಲಿ ಚತುರ್ಥಿ ಗೊತ್ತಿದೆ ಪ್ರಥಮ ಉ ದ್ವಿತೀಯ ಅನ್ನು ತೃತೀಯಿಂದ ಚತುರ್ಥಿಗೆ ಇವೆಲ್ಲ ಗೊತ್ತಿದೆ ಸಪ್ತಮಿಯಲ್ಲಿ ಷಷ್ಠಿ ಅ ಪಂಚಮಿ ದಸೆಯಿಂದ ಇವೆಲ್ಲ ಗೊತ್ತಿದೆ ಹಾಗಾದರೆ ಇಲ್ಲಿ ಚತುರ್ಥಿ ವಿಭಕ್ತಿಗೆ ಯಾವುದು ಉದಾಹರಣೆ ಅಂತ ಕೇಳಿದ್ದಾರೆ ಈ ವಿಭಕ್ತಿ ಪ್ರತ್ಯಗಳ ಮೇಲೂ ಸಹ ಒಂದೊಂದ್ಸಲಿ ಆಗ್ತಾ ಇರ್ತವೆ ಸರಿಯಾಗಿ ನೋಡ್ಕೊಳ್ಳಿ ನೆಕ್ಸ್ಟ್ ನೋಡಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಮಗುವಿಗೆ ಹೀಗೆ ಚತುರ್ಥಿ ಹೀಗೆ ಅಂತ ಇದೆಯಲ್ಲ ಪ್ರಥಮ ಚತುರ್ಥಿ ಚತುರ್ಥಿಯಿಂದ ಚತುರ್ಥಿ ಹೀಗೆ ಕೆ ಹೀಗೆ ಅಂತ ಬಂದಿದೆ ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ ಕೆಳಗಿನವುಗಳಲ್ಲಿ ಅಲ್ಪ ಪ್ರಾಣಕ್ಕೆ ಉದಾಹರಣೆ ಯಾವುದು ಖ ಝ ಮ ಗ ಇಲ್ಲಿ ಘ ಅನ್ನೋದು ಇಲ್ಲಿ ಸಣ್ಣ ಗ ಇಲ್ಲಿ ನೋಡಿ ಆಪ್ಷನ್ ಡಿ ಇದು ಗ ಅನ್ನೋದು ಇದು ಒಂದು ಅಲ್ಪ ಪ್ರಾಣ ಅಕ್ಷರ ಆಗಿದೆ ನೆಕ್ಸ್ಟ್ ನೋಡಿ ಅಕ್ಕ ತಂಗಿ ತಮ್ಮ ಇವುಗಳಲ್ಲಿ ಉಪಯೋಗಿಸಬಹುದಾದ ಲೇಖನ ಚಿಹ್ನೆ ಯಾವುದು ಅಕ್ಕ ಅಕ್ಕ ತಂಗಿ ಮತ್ತು ತಮ್ಮ ಇವುಗಳಲ್ಲಿ ಉಪಯೋಗಿಸಬಹುದಾದಂಥ ಲೇಖ ಅಲ್ಪ ವಿರಾಮ ಪೂರ್ಣ ವಿರಾಮ ಉದ್ಧರಣ ಚಿಹ್ನೆ ಅರ್ಥವಿರಾಮ ಚಿಹ್ನೆ ಅಂತ ಕೊಟ್ಟಿದ್ದಾರೆ ಇಲ್ಲಿ ನಾವು ಯಾವ ಚಿಹ್ನ ಬಳಸ್ಬೋದು ನೋಡಿ ಇಲ್ಲಿ ಅಕ್ಕ ಹೌದು ಅಕ್ಕ ಅಕ್ಕ ಆದಮೇಲೆ ನಾವು ಯಾ ಅಕ್ಕವಾದ್ಮೇಲೆ ಒಂದು ಅಲ್ಪ ವಿರಾಮ ಹಾಕ್ಬೋದು ಅಕ್ಕ ಆದಮೇಲೆ ನೆಕ್ಸ್ಟ್ ತಂಗಿ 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 ಆದಮೇಲೆ ಅದೊಂದು ಅಲ್ಪ ವಿರಾಮ ಹಾಕ್ಬೋದು ಹಾಗೆ ತಮ್ಮ ಹೌದಾ ಇಲ್ಲಿ ಹಾಗಿದ್ರೆ ಯಾವ ಚಿಹ್ನೆ ಬಳಸ್ತಾಯಿದ್ದೀವಿ ನಾವು ಇಲ್ಲಿ ವಿರಾಮ ಚಿಹ್ನೆಯನ್ನ ಬಳಸ್ಬೋದು ನಾವು ಆಪ್ಷನ್ ಎ ಸರಿಯಾದ ಉತ್ತರ ಆಗ್ತದೆ ನೆಕ್ಸ್ಟ್ ನೋಡಿ ಅಗ್ನಿ ಬೆಂಕಿ ಅಗ್ನಿ ಇದರ ಸಮನಾರ್ಥಕ ಪದ ಯಾವುದು ಬೆಂಕಿ ಆಗ್ತದೆ ಧರೆ ಅಂದರೆ ಏನು ಆಪ್ಷನ್ ಎ ಅಗ್ನಿ ಆಕಾಶ ಭೂಮಿ ನೀರು ಓಕೆ ಈ ಒಂದು ಪ್ರಶ್ನೆಗೆ ಉತ್ತರನ ನೀವೇ ಕಮೆಂಟ್ ಮಾಡಿ ವಿದ್ಯಾರ್ಥಿಗಳು ತುಂಬ ಈಸಿ ಇದೆ ಓಕೆ ವಿದ್ಯಾರ್ಥಿಗಳೇ ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ಮುರಾರ್ಜಿಗೆ ಸಂಬಂಧಪಟ್ಟಂಥ ಒಂದು ರೆಕಾರ್ಡೆಡ್ ಕ್ಲಾಸಸ್ಗಳು ಕನ್ನಡ ಸ್ಪೀಚ್ಸ್ಗಳು ಈ ಥರ ಒಂದು ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮಗೆ ನೋಟ್ಸ್ಗಳು ಈ ಥರ ಒಂದು ಬೇಕಾದಲ್ಲಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಒಂದು ಈ ಒಂದು ವಿಡಿಯೋಸ್ನ ಕೆಳಗಡೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರ್ತದೆ ಸೊ ನೀವು ಅಲ್ಲಿಂದ ನೀವು ಡೈರೆಕ್ಟಾಗಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲಿಗೆ ಜಾಯ್ನ್ ಆಗ್ಬೋದು ಹಾಗೆ ಇದೇ ಥರ ಇನ್ನೂ ಮುರಾರ್ಜಿ ಆಗಲಿ ಅಲ್ಪಸಂಖ್ಯಾತರ ಪರೀಕ್ಷೆ ಆಗಲಿ ಅಥವಾ ಒಂದು ಸೈನಿಕ ಶಾಲೆ ಆದರ್ಶ ವಿದ್ಯಾಲಯ ಈ ಥರ ಒಂದು ಎಲ್ಲ ಎಕ್ಸಾಮ್ಸ್ಗಳ ಒಂದು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದ